Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಈ blouse ಏನಿದೆ, ಈ ಬ್ಲೌಸಲ್ಲಿ ಗುಂಡಿ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಇರುತ್ತಲ್ವ ನೋಡಿ, ಈ ರೀತಿ ಹುಕ್ ಪಟ್ಟಿ ಮತ್ತು ರಿಂಗ್ ಪಟ್ಟಿ ಏನಿದೆ, ಇದು ಬಿಗಿನರ್ಸಿಗೆ ಹೊಲಿಬೇಕಾದ್ರೆ ವೇರಿಯೇಷನ್ ಬರ್ತಾ ಇರುತ್ತೆ ನೋಡಿ. ಈ ರೀತಿ ಏನಿದೆ, ಒಂದು ಪಟ್ಟಿ ಉದ್ದ ಬರುತ್ತೆ, ಒಂದು ಪಟ್ಟಿ ಗಿಡ್ಡ ಬರುತ್ತೆ. ಇದು ಯಾಕೆ ಬರುತ್ತೆ ಅನ್ನೋದನ್ನು ಫಸ್ಟು ತಿಳಿಸ್ಬಿಟ್ಟು ಆಮೇಲೆ ಅದನ್ನು ನಾವು ಯಾವ ರೀತಿ ನೀಟಾಗಿ ವೇರಿಯೇಷನ್ ಬರದೇ ಇರೋ ರೀತಿ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಈ ಒಂದು ಉಕ್ಕು ಪಟ್ಟಿ ಮತ್ತು ಕಾಜಾ ಪಟ್ಟಿ ಏನಿದೆ, ಎರಡರಲ್ಲಿ ಒಂದಾದರೂ ನಿಮಗೆ ಉದ್ದ ಗಿಡ್ಡ ಅನ್ನೋದು ಬರ್ತಾ ಇದ್ದರೆ ಈ ಒಂದು ವಿಡಿಯೋದ ಮೂಲಕ ನೀವು ಅದನ್ನು ಬಗೆಹರಿಸ್ಕೊಬೋದು. ಅದನ್ನು ಯಾಕೆ ಅಂತ ಈಗ ಹೇಳ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಸ್ಟಿಚಿಂಗು ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಷ್ಟು ಗ್ಯಾಪ್ ಕೊಟ್ಟು ಹೊಲಿತೀರಾ ಅದೇ ಗ್ಯಾಪಲ್ಲೇ ಎರಡು ಪಟ್ಟಿನೂ ಹೊಲಿಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹೊಲಿಯೋದ್ರಲ್ಲಿ ಹೆಚ್ಚು ಕಡಿಮೆ ಆದಾಗ ನಿಮಗೆ ವೇರಿಯೇಷನ್ ಅನ್ನೋದು ಬರುತ್ತೆ, ಉದ್ದ ಗಿಡ್ಡ ಅನ್ನೋದು ಬರ್ತಾ ಇರುತ್ತೆ. ಹಾಗಾಗಿ ಆ ರೀತಿ ಬರದೇ ಇರೋ ರೀತಿ ನಾವು ಯಾವ ರೀತಿ ಬಗೆಹರಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಪ್ರತಿಯೊಂದು ಹಂತದಲ್ಲೂ ನಾವು ಚೆಕ್ ಮಾಡಿಕೊಂಡೇ ಹೊಲಿತಾ ಹೋಗ್ಬೇಕು. blouse ಸ್ಟಿಚಿಂಗು ಏನು ಮಾಡ್ತೀವಲ್ವ, ಪ್ರತಿಯೊಬ್ಬರು ಎಕ್ಸ್ಪರ್ಟ್ ಟೈಲರ್ಸ್ಗಳು ಕೂಡ ಪ್ರತಿಯೊಂದು ಹಂತದಲ್ಲೂ ಚೆಕ್ಕಿಂಗ್ ಮಾಡ್ಕೊತಾನೆ ಹೊಲಿತಾ ಹೋಗ್ತಾರೆ. ಅಂದರೆ ಕರೆಕ್ಟಾಗಿದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಂಡೆ ಹೊಲಿತಾ ಹೋಗ್ತಾರೆ. ಹಾಗಾಗಿ ಇದು ಕೂಡ ನೋಡಿ ಈ ರೀತಿ ವೇರಿಯೇಷನ್ ಬರ್ತಾ ಇದೆ. ಇಲ್ಲಿ ಆಲ್ರೆಡಿ ನೀವು ಹೊಲ್ದಿರುವಂಥ ಬ್ಲೌಸಲ್ಲಿ ನೋಡಿ, ಇದು ಒಂಚೂರು ಉದ್ದ ಇದೆ, ಆದರೂ ಇವರು ಸುಮ್ಮನೆ ಅಡ್ಜಸ್ಟ್ ಮಾಡಿ ಉಕ್ಕು ಮಾಡಿ ಕೊಟ್ಟಿದ್ದಾರೆ. ಆ ಥರ ಉಕ್ಕು ಮಾಡಿ ಕೊಟ್ಟಾಗ ಏನಾಗುತ್ತೆ ಅಂದರೆ, ಒಂದು ಇದರಲ್ಲಿ ಇದು ಉಬ್ಬಿಕೊಳ್ಳುತ್ತೆ. ಈ ರೀತಿ ಉಬ್ಕೊಂಡಾಗ ಏನಾಗುತ್ತೆ, ಸ್ಯಾರಿ ಹಾಕ್ಕೊಂಡಾಗ ನಿಮಗೆ ಅದು ಮೇಲೆ ಎದ್ದೇಳುತ್ತೆ. ಅವಾಗ ಅದು ಸ್ಯಾರಿ ಕೂಡ ಮೇಲೆ ಎದ್ದೇಳುತ್ತೆ, ಚೆನ್ನಾಗಿ ಕಾಣೋದಿಲ್ಲ, ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಪ್ರತಿಯೊಂದು ನೋಡಿ, ಇದು ಉಕ್ಸ್ ಪಟ್ಟಿ ಕರೆಕ್ಟಾಗಿ ಯಾವಾಗಲೂ ಎರಡು ಮ್ಯಾಚಿಂಗ್ ಆಗೋ ರೀತಿಯಲ್ಲಿರಬೇಕು. ಈ ರೀತಿ ಅಡ್ಜಸ್ಟ್ ಮಾಡಿ ಹಾಕಿದಾಗ ಒಂದು ಸೈಡ್ ಏನಾಗುತ್ತೆ, ಇದು ಉಬ್ಬುತ್ತೆ. ಉಬ್ಬಿದಾಗ ಸೀರೆ ಕೂಡ ಮೇಲೆ ಉಬ್ಬತ್ತದು. ಹಾಗಾಗಿ ಈ ರೀತಿ ಹೊಲಿದೇ ಇರೋ ರೀತಿ ಹೇಗೆ ನಾವು ಹೊಲಿಬೇಕು ಅನ್ನೋದನ್ನು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಆಲ್ರೆಡಿ ಪ್ಲೈನ್ blouse ಕಟಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಟಕ್ಸು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟಕ್ಸ್ ಹಾಕೋದ್ರ ಬಗ್ಗೆನೂ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನಾನು ಸ್ಟಾರ್ಟಿಂಗಿಂದ ಟಕ್ಸ್ ಹಿಡಿಯೋದ್ರಿಂದ ಪಟ್ಟಿ ಹಚ್ಚೋದ್ರವರೆಗೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇದು ಟಕ್ಸು ಕೂಡ ತುಂಬ ಇಂಪಾರ್ಟೆಂಟ್. ಇಲ್ಲೇನಿದೆ ಟಕ್ಸು ಇದು ಮತ್ತು ಪಟ್ಟಿ ಹಚ್ಬೇಕಾರೆ ಇವೆರಡೂ ಕೂಡ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನಾನೀಗ ಫಸ್ಟು ಟಕ್ಸ್ ಏನಿದೆ ಅದ್ರ ಬಗ್ಗೆನೂ ಹೊಲಿಗೆ ಹಾಕೋದನ್ನ ತಿಳ್ಕೊಡ್ತೀನಿ.
ಈಗ ನಾನು ಎರಡು ಕಡೆನೂ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಮಾರ್ಕಿಂಗ್ ಏನಿದೆ ಈ ಕಡೆ ಸೈಡಿಂದ ನಾವು ಹಿಡಿಬೇಕು, ಯಾಕಂದರೆ ಉಲ್ಟಾ ಸೈಡ ನಾವು ಮಾರ್ಕಿಂಗ್ ಅನ್ನೋದು ಮಾಡಿರ್ತೀವಿ. ಹಾಗಾಗಿ ಫಸ್ಟ್ ಯಾವಾಗಲೂ ಟಕ್ಸ್ ಹಿಡಿಯೋದು ಈ ಮಾರ್ಕಿಂಗ್ ಸೈಡಿಂದನೇ ಹಿಡಿಬೇಕು. ಸೊ ಈಗ ನಾವಿಲ್ಲಿ ಅವರ ಒಂದು ಟಕ್ಸ್ ಏನಿದೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಟಕ್ಸ್ ಅನ್ನೋದನ್ನು ಪರ್ಫೆಕ್ಟಾಗಿ ಹಿಡಿಬೇಕು. ಈ ಟಕ್ಸ್ ಹಿಡಿಯೋದು ಕೂಡ ತುಂಬ ಇಂಪಾರ್ಟೆಂಟು. ಎರಡು ಸೈಡು ನಿಮಗೆ ಈಕ್ವಲ್ ಬರಬೇಕಂದ್ರೆ ಟಕ್ಸ್ ಅನ್ನೋದು ಕೂಡ ಈಕ್ವಲ್ ಆಗಿ ಹಿಡಿಬೇಕು. ಸೊ ಇಲ್ಲಿ 1.5 ಇಂಚು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಹೊಲಿಬೇಕು. ಅಕಸ್ಮಾತ್ ಒಂದು ಪಾಯಿಂಟು ನೀವು ಜಾಸ್ತಿ ಮಾಡಿಕೊಂಡ್ರು ಇಲ್ಲೂ ಕೂಡ ವೇರಿಯೇಷನ್ ಬರುತ್ತೆ. ಹಾಗಾಗಿ ಈ ಟಕ್ಸು ಮಧ್ಯದ ಟಕ್ಸು ಏನಿದೆ ಅದು ಮತ್ತು ಇವು ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಹಿಡಿತಾ ಹೋಗ್ಬೇಕು. ಈಗ 1.5 ಅಂದರೆ ಕರೆಕ್ಟಾಗಿ 1.5ವರೆಗೆ ಮಾರ್ಕ್ ಮಾಡಿಕೊಂಡು ಹಿಡಿಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಮಾರ್ಕರಲ್ಲಿ ದಪ್ಪ ಅಂತ ಅನ್ನಿಸ್ತಾ ಇದ್ದರೆ ನೀವು ಪೆನ್ ಯೂಸ್ ಮಾಡ್ಬೋದು. ಪೆನ್ನಲ್ಲಿ ಒಂಚೂರು ಡಾಟ್ ಇಡೋ ರೀತಿ ಮಾಡಿಕೊಂಡು ನೀವು ಹೊಲಿಯೋದ್ರಿಂದ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇಲ್ಲ ಮಾರ್ಕರ್ ಅಭ್ಯಾಸ ಇದೆ ಅಂದರೆ ನೀವು ಅದೇ ರೀತಿ ಹೊಲಿಬೋದು. ನೋಡಿ, ಯಾವಾಗಲೂ ಗಂಟು ಹೊಲಿಗೆ ಅನ್ನೋದು ಹಾಕಬೇಕು. ಸೊ ನಿಮಗೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಅವ್ರು ಕೊಟ್ಟಿರುವಂಥ ಅಳತೆ blouse ಉದ್ದ ಗಿಡ್ಡ ಬಂದಿದೆ ಅದು ಪಟ್ಟಿ ಅನ್ನೋದು. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ನೀವು ಚೆಕ್ ಮಾಡ್ತಾ ಚೆಕ್ ಮಾಡ್ತಾನೆ ಹೊಲಿತಾ ಹೋಗ್ಬೇಕು. ಪ್ರತಿಯೊಬ್ಬ ಟೈಲರ್ಸು ಅಷ್ಟೇ ಚೆಕ್ ಮಾಡಿಕೊಂಡು ಪರ್ಫೆಕ್ಟಾಗಿ ಹೊಲಿಬೇಕು. ಈಗ ನೋಡಿ, ಇದು ಮಧ್ಯದ ಡಾಟು ನಾನು ಹಿಡಿತಾ ಇದ್ದೀನಿ. ಇವಾಗ ಇದು ನೋಡಿ, ಫಸ್ಟು ಟಕ್ಸ್ ಹಿಡಿಯೋಕ್ಕಿಂತ ಮುಂಚೆ ನೀವು ಒಂದು ಸಲ ಈ ರೀತಿ ವೇರಿಯೇಷನ್ ಇದೆಯೋ ಅಥವಾ ಕರೆಕ್ಟಾಗಿ ಸಮವಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಎರಡು ಬಟ್ಟೆ ಇಟ್ಟು ಕಟ್ ಮಾಡ್ಬೇಕಾದ್ರೆ ಒಂದೊಂದು ಪಾಯಿಂಟ್ ಜಾಸ್ತಿ ಬಂದರೂ ಅಲ್ಲೇ ನಿಮಗೆ ಹೊಲಿಗೆ ಅನ್ನೋದು ವೇರಿಯೇಷನ್ ಬರುತ್ತೆ. ಇದು ಪರ್ಫೆಕ್ಟಾಗಿದೆ. ಸೊ ಈಗ ಈ ಒಂದು ಮಧ್ಯದ ಟಕ್ಸ್ ಏನಿದೆ ಇದನ್ನು ಹಿಡಿಬೇಕಾದ್ರೆ ನಾವು ನೀಟಾಗಿ ಎಲ್ಲಿ ಮಾರ್ಕ್ ಮಾಡಿರ್ತಾರೋ ಅಲ್ಲೇ ಫೋಲ್ಡ್ ಮಾಡ್ಕೊಬೇಕು. ಇಲ್ಲ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ಇದೇನಿದೆ ಇವೆರಡನ್ನೂ ನೀಟಾಗಿ ಜೋಡಿಸ್ಕೊಳ್ಳಿ. ಮೇಲೆ ಕೆಳಗೆ ತುದಿನ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಈ ರೀತಿ ಇಟ್ಕೊಬೇಕು. ಇಟ್ಕೊಂಡ್ಬಿಟ್ಟು ನೀವು 1/4 ಇಂಚು ಮಾರ್ಕಿಂಗ್ ಮಾಡ್ಕೊಬೇಕು. ಇಲ್ಲಿ 1/4 ಇಂಚು ತುಂಬ ಹೆವಿ ದಪ್ಪ ಇದ್ದಾರೆ, ಬಸ್ಟ್ ಸೈಜ್ ಜಾಸ್ತಿ ಇದೆ ಅಂದರೆ ನೀವು ಇಲ್ಲಿ ಒಂದು 1/4 ಇಂಚಿಗಿಂತ ಒಂದು ಪಾಯಿಂಟು ಜಾಸ್ತಿ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಇದೇನಿದೆ ಕರೆಕ್ಟಾಗಿ 1/4 ಇಂಚು ಮಾರ್ಕಿಂಗ್ ಮಾಡ್ಕೊಬೇಕು. ಇದು ಪರ್ಫೆಕ್ಟಾಗಿ 1/4 ಇಂಚಿದೆ ಅಲ್ವಾ. ಈಗ ನಾನು ಇಲ್ಲಿ ಇಟ್ಬಿಟ್ಟು 1/4 ಇಂಚು, ಈ 1/4 ಇಂಚು ಅನ್ನೋದು ಎರಡಕ್ಕೂ ನೀವು ಮಾರ್ಕಿಂಗ್ ಮಾಡ್ಕೋಬೇಕು. ಮಿಡ್ ಏನಿದೆ ಇದು ಎರಡು ನೀವು ಅಲ್ಲಿ ಯಾವ ರೀತಿ ಇಟ್ಕೊಂಡ್ರು ಅದೇ ರೀತಿ ಇಲ್ಲಿ ಇಟ್ಕೋಬೇಕು. ನೋಡಿ, ಇದು ಎರಡು ತುದಿ ಜೋಡಿಸ್ಕೊಂಡಿದ್ದೀನಿ. ಸೊ ಆವಾಗ ಮಿಡ್ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಕೂಡ ಒಂದು ಕಾಲು ಇಂಚು ಮಾರ್ಕಿಂಗ್ ಮಾಡಿದ ಮೇಲೆ ಇಲ್ಲೂ ಕೂಡ ಕಾಲು ಇಂಚು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಈ ಕಾಲು ಇಂಚು ಅನ್ನೋದು ಕರೆಕ್ಟಾಗಿ ನೀವು ಒಂದು ಅರ್ಧ ಇಂಚುವರೆಗೂ ಸಮವಾಗಿ ಬರ್ಬೋದು. ಸಮವಾಗಿ ಬಂದು ನೀವು ಬೇಕಾದ್ರೆ ಆಮೇಲೆ ಈ ರೀತಿ ಸೈಡ್ಗೆ ಹೋಗ್ಬೋದು. ಅದು ಇಲ್ಲಿವರೆಗೂ ಇದೆ ಅಲ್ವಾ ಟಕ್ಸು, ಇಲ್ಲಿವರೆಗೂ ನೀವು ಬರಬೇಕಾಗುತ್ತೆ. ಸೊ ನೋಡಿ, ಇದು ಎರಡು ಕಡೆನೂ ಸೇಮ್ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ಸೂಜಿ ಹೋಗ್ಬೇಕು, ಅವಾಗ ಒಂದು ಪರ್ಫೆಕ್ಟ್ ಸ್ಟಿಚಿಂಗು ಬರುತ್ತೆ. ಎರಡು ಸೈಡು ನೀವು ಗಂಟು ಹೊಲಿಗೆ ಅನ್ನೋದನ್ನ ಹಾಕ್ಬೇಕು, ಈ ತುದಿ ಮತ್ತು ಈ ತುದಿ. ಸೊ ಈಗ ಇದನ್ನು ಕೂಡ ಸೇಮ್ ನೀವು ಹಿಡಿಬೇಕಾಗತ್ತೆ. ಕಾಲು ಇಂಚು ಗ್ಯಾಪ್ ಅನ್ನೋದು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಸೊ ಎರಡು ಕೂಡ ನಾನು ಹಿಡಿದಿದ್ದೀನಿ. ಈಗ ನೀವು ಮತ್ತೆ ಇನ್ನೊಂದ್ಸಲಿ ಇದು ಏನಿದೆ ಚೆಕ್ ಮಾಡ್ಕೋಬೇಕು, ಎರಡು ಕರೆಕ್ಟಾಗಿ ಸಮನಾಗಿ ಬಂದಿದೆಯಾ ಅಂತ. ಯಾಕಂದರೆ ಟಕ್ಸ್ ಹಿಡಿದ ಮೇಲೆ ಒಂದ್ಸಲಿ ಕಂಪಲ್ಸರಿ ನೀವು ಚೆಕ್ ಮಾಡ್ಕೋಬೇಕು. ಮತ್ತು ಇವೆರಡು ಕೂಡ ಮ್ಯಾಚ್ ಆಗಬೇಕು ಕರೆಕ್ಟಾಗಿ. ಸೊ ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಸೊ ಈ ರೀತಿ ನೋಡಿಕೊಂಡ್ರೆ ನಿಮಗೆ ನೆಕ್ಸ್ಟು ಏನಿದೆ ಆ ಸ್ಟೆಪ್ಪು ಕೂಡ ಇಂಪಾರ್ಟೆಂಟು. ಈಗ ಇದನ್ನು ಫಸ್ಟು ಚೆಕ್ ಮಾಡ್ಕೊಂಡ್ಮೇಲೆ ನಾವು ಕೆಳಗಡೆ ಪಟ್ಟಿನ ಹಚ್ಚಬೇಕಾಗತ್ತೆ. ಸೊ ಉಳಿದಂಥ ಡಾಟ್ಸ್ ಏನಿದೆ ಇದನ್ನು ನಾನು ಇಟ್ಕೊಂಡ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ನಾನೀಗ 4 ಸೈಡು ಟಕ್ಸನ್ನು ಹಿಡ್ದಿದ್ದೀನಿ ಸೇಮ್ ಮೆಥಡಲ್ಲೇ. ಸೊ ಈಗ ಇದಕ್ಕೆ ಪಟ್ಟಿ ಹಚ್ಚಬೇಕು. ಪಟ್ಟಿ ಹಚ್ಚೋಕ್ಕಿಂತ ಮುಂಚೆ ನಾವು ಇಲ್ಲಿ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀವಿ ಅಲ್ವಾ. ಸೊ ಈ ಅರ್ಧ ಇಂಚು ನೀವು ಇಲ್ಲಿ ಮಾರ್ಕನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ಎರಡಕ್ಕೂ ಸೇಮು ಅರ್ಧ ಇಂಚು ಏನಿದೆ ಅದನ್ನು ನೀವು ಮಾರ್ಕ್ ಮಾಡ್ಕೋಬೇಕು. ಯಾಕೆಂದರೆ ಹೊಲಿಗೆ ಅನ್ನೋದು ನೀವು ಒಂದು ಈ ಹೊಲಿಗೆ ಅನ್ನೋದು ಪಟ್ಟಿ ಹಚ್ಬೇಕಾದ್ರೆ ಇಲ್ಲಿ ಈ ರೀತಿ ಬರುತ್ತೆ, ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಬರುತ್ತೆ. ಅಟ್ಲೀಸ್ಟ್ ನೀವು ಇಲ್ಲಿವರೆಗೂ ಸಮವಾಗಿ ಇರಬೇಕು, ಎರಡು ಕೂಡ ನೀವು ಸಮವಾಗಿ ತಗೋಬೇಕು. ನೋಡಿ, ಅರ್ಧ ಇಂಚು ಇಲ್ಲಿಂದ ಇಲ್ಲಿಗೆ ನೀವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡ್ರೆ ನೀವು ಹೊಲಿಬೇಕಾದ್ರೆ ವೇರಿಯೇಷನ್ನು ಬರಲ್ಲ. ನೋಡಿ, ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ. ಹಾಗಾಗಿ ಈ ಒಂದು ಲೈನ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಮೇಲೆ ನೀವು ಸ್ಟಿಚಿಂಗ್ ಅನ್ನೋದು ಹಾಕಬೇಕು. ನೋಡಿ, ಈ ರೀತಿ ಮಾರ್ಕಿಂಗು ಮಾಡ್ಕೋಬೇಕು. ಸೊ ಇಲ್ಲಿಂದ ಇಲ್ಲಿವರೆಗೂ ಒಂದು ಅರ್ಧ ಇಂಚ್ವರೆಗೂ ಸೇಮ್, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ, ಎರಡು ಅಷ್ಟೇ.
ಸೊ ಈಗ ನಾವು ಪಟ್ಟಿ ಹಚ್ಚಬೇಕು. ಪಟ್ಟಿ ಹಚ್ಚೋ ಮೆಥಡು ಕೂಡ ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಇದು ನೋಡಿ, ನಾನು ಒಂದು ಲೇಯರು ತೊಗೊಂಡಿದ್ದೀನಿ. ಈ ಒಂದು ಲೇಯರ್ ಆದರೂ ತೊಗೊಬೋದು, ಇಲ್ಲ ದಪ್ಪ ಬೇಕು ನಮಗೆ ಅಂದರೆ ಇನ್ನೊಂದು ಲೇಯರು ಹಾಕ್ಬೋದು ಒಳಗಡೆ. ನಮಗೆ ಇಷ್ಟ ಸಾಕಾಗಿರೋದ್ರಿಂದ ನೋಡಿ, ಇದೇನಿದೆ ಉಲ್ಟಾ ಸೀದಾ ಬಟ್ಟೆ ನೋಡ್ಕೊಳ್ಳೇಬೇಕು ಕಂಪಲ್ಸರಿ. ನೋಡ್ಕೊಂಡ್ಬಿಟ್ಟು ಅದನ್ನು ನೀವು ಮಾರ್ಕ್ ಮಾಡ್ಕೊಂಡಿರ್ತೀರಲ್ವ, ಅದ್ರ ಪ್ರಕಾರನೇ ಇಡಬೇಕಾಗತ್ತೆ. ಸೊ ಇದು ಸೀದಾ ಇರೋದ್ರಿಂದ ನೋಡಿ, ಇದು ಕೂಡ ಸೀದಾನೇ ಹಿಡ್ಕೋಬೇಕು. ಸೊ ಈಗ ನಾವು ಇದ್ರ ಮೇಲೆ ಇಟ್ಬಿಟ್ಟು ಈ ರೀತಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಇದು ಮಾರ್ಕಿಂಗ್ ಮಾಡ್ಕೊಂಡಿರೋದು ಕಾಣುತ್ತೆ ಪೆನ್ನಲ್ಲಿ. ಸೊ ಇದ್ರ ಮೇಲೆ ಹೊಲಿಗೆ ಅನ್ನೋದು ಬರಬೇಕೀಗ ನೋಡಿ. ಇದನ್ನು ಅಷ್ಟೇ, ಈ ಶೇಪ್ ಅನ್ನೋದು ಇದೇ ರೀತಿ ಬರಬೇಕು ಅಂದರೆ ನೀವು ಇಲ್ಲಿ ಸಮವಾಗಿ ಬರಬೇಕಿದು ಎಡ್ಜು, ಆ ರೀತಿ ಇಟ್ಕೊಬೇಕು. ಈಗ ನೋಡಿ, ಆ ಒಂದು ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ನಾನು ಹೊಲಿತಾ ಇದ್ದೀನಿ. ಸೊ ಒಂದು ಕಾಲು ಇಂಚಷ್ಟಾದರೂ ದೂರ ನೀವು ಕರೆಕ್ಟಾಗಿ ಬರಬೇಕು ಅದು ಲೈನು. ನೋಡಿ, ಎರಡು ಸೇಮ್ ಮೆಥಡಲ್ಲೇ ಹೊಲಿಬೇಕು. ಇದೇ ರೀತಿ ಮಾರ್ಕಿಂಗ್ ಏನು ಮಾಡ್ಕೊಂಡಿದ್ದೀವಿ ಅರ್ಧ ಇಂಚು ಗ್ಯಾಪಲ್ಲಿ, ಸೊ ಆ ತುದಿಯಿಂದ ಈ ತುದಿವರೆಗೂ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು. ಸೊ ನಿಮಗೆ ಎಲ್ಲೂ ಕೂಡ ವೇರಿಯೇಷನ್ ಬರಲ್ಲ. ಸೊ ನೀವು ಅರ್ಧ ಇಂಚು ಗ್ಯಾಪ್ ಬಿಟ್ಟಿರ್ತೀರ ಹೊಲಿಯೋಕ್ಕೆ ಅಂತಾನೆ, ಹಾಗಾಗಿ ಅರ್ಧ ಇಂಚೇ ಇಡಬೇಕು. ನಿಮಗೆ ಪರ್ಫೆಕ್ಟ್ ಫಿನಿಶಿಂಗ್ ಬೇಕು ಅಂದರೆ ಈ ಸ್ಟಿಚಿಂಗ್ ಏನಿದೆ ಅದು ಕೂಡ ತುಂಬ ಇಂಪಾರ್ಟೆಂಟು. ಸೊ ನೋಡಿ, ಇದು ಆಯಿತು. ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆನ ಹಾಕಿದ್ದೀನಿ. ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ನಲ್ಲ ಅದ್ರ ಮೇಲೆ ಹಾಕೊಳ್ತಾ ಹೋಗಿದ್ದೀನಿ. ಸೊ ಈಗ ಇದನ್ನು ಕೂಡ ಸೇಮ್ ಮೆಥಡಲ್ಲೇ ಹೊಲಿಬೇಕು. ಸೊ ನೋಡಿ, ಇಲ್ಲಿ ಮಾರ್ಕಿಂಗ್ ಏನಿದೆ ಅಲ್ವಾ, ನೀವೀಗ ಅದ್ರ ಮೇಲೆ ಇಟ್ಟಾಗ ಕಾಣಿಸುತ್ತೆ ಅದು ಪೆನ್ನಲ್ಲಿ ಮಾರ್ಕ್ ಮಾಡಿರೋದು. ಸೊ ಇಲ್ಲೂ ಕೂಡ ನೀವು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಈ ರೀತಿ ಇಟ್ಕೊಂಡು ಫಸ್ಟಿಗೆ ನೀವು ಈ ರೀತಿ ಅಭ್ಯಾಸ ಮಾಡ್ಕೊಳ್ಳಿ. ಬಿಗಿನರ್ಸ್ ಏನಿದ್ದೀರಾ ಈ ರೀತಿ ಮಾಡ್ಕೊಂಡು ಹೊಲಿಯೋದ್ರಲ್ಲಿ ತಪ್ಪೇನೂ ಇಲ್ಲ. ಆಮೇಲೆ ಹೊಲಿತಾ ಹೊಲಿತಾ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಇಷ್ಟೇ ಗ್ಯಾಪಲ್ಲಿ ಹೊಲಿದ್ರೆ ಅರ್ಧ ಇಂಚು ಗ್ಯಾಪು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಸ್ಟಾರ್ಟಿಂಗ್ ಎಲ್ಲರಿಗೂ ಏನು ಬ್ರಹ್ಮವಿದ್ಯೆನ ಕಲ್ತ್ಕೊಂಡ್ ಬಂದಿರಲ್ಲ, ಹೊಲಿತಾ ಹೊಲಿತಾ ನಿಮಗೆ ನಿಮ್ಮದೇ ಆದ ಐಡಿಯಾಸು ಬರ್ತಾ ಹೋಗುತ್ತೆ. ಸೊ ಇದು ಹೊಲ್ದಾದ್ಮೇಲೂ ಕೂಡ ನೀವು ಚೆಕ್ ಮಾಡ್ಕೋಬೇಕು. ನೋಡಿ, ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿತಾ ಇದ್ದೀನಿ.
ಸೊ ಪಟ್ಟಿ ಯಾವಾಗಲೂ ಈ ಒಂದು ಮೇನ್ ಕ್ಲಾತಿಗಿಂತ ಜಾಸ್ತಿನೇ ಬರಬೇಕು. ಆ ರೀತಿ ನೀವು ಪಟ್ಟಿನ ಕಟ್ ಮಾಡಿಕೊಂಡ್ರೆ ಆಮೇಲೆ ಎಕ್ಸ್ಟ್ರಾ ಬಂದಿದ್ದು ಕಟ್ ಮಾಡ್ಕೊಬೋದು. ಸೊ ಈಗ ನೋಡಿ, ಈ ರೀತಿ ಬಂದಿದೆ ಇದು. ಈಗ ಇದನ್ನು ಕೂಡ ಸಮವಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸೊ ಇಲ್ಲಿ ಪರ್ಫೆಕ್ಟಾಗಿ ಬಂತು ಅಂದರೆ ನಿಮಗೆ ಈಗೇನು ಹೊಲಿಗೆ ಹಾಕಿದರೆ ಅದ್ರ ಮೇಲೆ ಹೊಲಿಗೆ ಹಾಕ್ಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಇದು ಎಲ್ಲ ಕಡೆ ಸಮವಾಗಿ ಬರ್ತಾ ಇದೆ. ಸೊ ಈಗ ನಾವು ಇದೇನಿದೆ ತಿರುಗಿಸಿ ಹೊಲಿಬೇಕು. ತಿರುಗಿಸಿ ಹೊಲಿಬೇಕಂದ್ರೆ ನೀವು ಇಲ್ಲಿ ಸುತ್ತುತ್ತಾ ಬರಬೇಕು. ಇದು ಮೇಲ್ಭಾಗ ಇಟ್ಕೊಬೇಕು. ಮೇಲ್ಭಾಗ ಇಟ್ಕೊಂಡು ಈ ಒಂದು ಭಾಗದಿಂದ ಸುತ್ತಕೊಂಡು ಹೋಗ್ಬೇಕು. ನೋಡಿ, ಸುತ್ತದಾಗಿ ಇಲ್ಲಿ ಪಟ್ಟಿ ಥರ ಬಂತಲ್ವ, ಸಿಕ್ಕಿ ಹೊಲ್ದಿದ್ದೀಗ ಜಾಯಿಂಟು, ಅದನ್ನು ಈ ಒಂದು ತುದಿಗೆ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಈ ಒಂದು ಹೊಲಿಗೆ ಏನಿದೆ ಅಲ್ವಾ, ಇದೇ ಹೊಲಿಗೆ ಮೇಲೆ ಹೊಲಿಗೆನ ಹಾಕೊಂತ ಹೋಗ್ಬೇಕಷ್ಟೆ. ಅವಾಗ ನಿಮಗೆ ವೇರಿಯೇಷನ್ ಬರಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಯಾಕಂದರೆ ಈಗ ಚೆಕ್ ಮಾಡ್ಕೊಂಡಿದ್ರೆ ಆಲ್ರೆಡಿ, ಹಾಗಾಗಿ ಈಗ ಅದೇ ಹೊಲಿಗೆ ಮೇಲೆ ಹೊಲಿಗೆ ಹಾಕಿದರೆ ಆಯಿತು. ಯಾರಾದರೂ ಹೊಸೊಬ್ರು ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಅಕಸ್ಮಾತ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ನಿಸ್ತು, ಇಷ್ಟ ಆಯಿತು ಅಂತ ಅನಿಸಿದರೆ ಖಂಡಿತ ಲೈಕ್ ಕೊಡಿ ಪ್ಲೀಸ್. ಸೊ ನಿಮ್ಮ ಒಂದು ಲೈಕಿಂದ ನಾವು ಇನ್ನೂ ಹೆಚ್ಚಿನ ವೀಡಿಯೋಸು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ನೋಡಿ, ಈ ರೀತಿ ಅದೇ ಹೊಲಿಗೆ ಮೇಲೆ ನಾನು ಹೊಲಿಗೆ ಅನ್ನೋದನ್ನು ಹಾಕಿದ್ದೀನಿ. ಸೊ ಈಗ ತಿರುಗಿಸೋಕ್ಕಿಂತ ಮುಂಚೆ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಬೇಕು. ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ತಿರುಗಿಸಿದ ಮೇಲೆ ನಿಮಗೆ ಫಿನಿಶಿಂಗ್ ಅನ್ನೋದು ಸಿಗುತ್ತೆ. ಹಾಗಾಗಿ ಕಂಪಲ್ಸರಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ರೀತಿ ತಿರುಗಿಸ್ಕೊಬೇಕು ಈಗ. ಸೊ ಇದೇ ಮೆಥಡಲ್ಲೇ ಇದನ್ನು ಕೂಡ ನಾನು ಹೊಲ್ಕೊಂಡು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಎರಡು ಹೊಲ್ಕೊಂಡಿದ್ದೀನಿ ಪಟ್ಟಿ. ಈಗ ಎರಡು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಇನ್ನೊಂದ್ಸಲಿ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಪಟ್ಟಿನ ಹಚ್ಬೇಕಾಗತ್ತೆ. ನೋಡಿ, ಇದು ಎರಡು ಸಮವಾಗಿ ಬರ್ತಾ ಇದೆ.
ಎರಡು ಕೂಡ ಸಮವಾಗಿ ಬಂದಿರಬೇಕು. ಮತ್ತು ಈ ಡಾಟ್ ಏನಿದೆ ಇದು ಮ್ಯಾಚ್ ಆಗ್ತಿರ್ಬೇಕು. ಮತ್ತು ಇಲ್ಲೂ ಕೆಳಗಡೆ ಎಡ್ಜ್ ಏನಿದೆ ಎಂಡು ಅದು ಕೂಡ ಪರ್ಫೆಕ್ಟಾಗಿ ಸಮನಾಗಿ ಇರಬೇಕು. ಸೊ ಈಗ ಕಾಜಾಪಟ್ಟಿ ಗುಂಡಿ ಪಟ್ಟಿ ಹಚ್ಚೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನೀಗ ಇಲ್ಲಿ ಉಕ್ಕು ಪಟ್ಟಿ ಏನಿದೆ ಅದನ್ನು ಹೊಲಿಯೋದು ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಅಂದರೆ ಇಲ್ಲಿ ಏನಿದೆ ಒಂದು 1/4 ಇಂಚು ಇಲ್ಲಿ ಕಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಬರ್ತಾ ಇಲ್ಲ ಅವರಿಗೆ ಅಂದರೆ ಸಮನಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ನೀವು ಇಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು 1/4 ಇಂಚಿಗಿಂತ ಜಾಸ್ತಿ ಹಿಂದ್ಗಡೆನೆ ಹೊಲಿಗೆ ಅನ್ನೋದು ಹಾಕೋಬೇಕು. ಆವಾಗ ನಿಮಗೆ ಇದು ಗ್ರಿಪ್ ಆಗಿ ಈ ರೀತಿ ಎಳೆದು ಕೂತ್ಕೊಳ್ಳುತ್ತೆ, ಅಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಸೊ ಈಗ ನಾನು ಇಲ್ಲಿ ಒಂದು 1/4 ಇಂಚಿಗಿಂತ ಜಾಸ್ತಿ ಗ್ಯಾಪಲ್ಲಿ ಹೊಲಿತೀನಿ. ನೆಕ್ಸ್ಟ್ ಇಲ್ಲಿ ಬರ್ಬೇಕಾದ್ರೆ 1/4 ಇಂಚಿಗೆ ಹೊಲಿತಾ ಇದ್ದೀನಿ ನಾನು. ಸೊ ಈಗ ನೋಡಿ, ಈ ರೀತಿ ಹೊಲ್ದಾದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ, ಇದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಇವಾಗ ಇದನ್ನ ನಾವು ಇದು ಎಡ್ಜ್ ಇದೆ ನೋಡಿ, ಎಡ್ಜ್ ಇಲ್ಲ ಅಂದ್ರೆ ನೀವು 3 ಇಂಚು ತಗೊಂಡು ಮಡ್ಚ್ ಹೊಲ್ಕೊಬೇಕು. ನಾನಿಲ್ಲಿ 2.5 ಇಂಚು ಪಟ್ಟಿ ತಗೊಂಡಿದ್ದೀನಿ ಇದು. ಸೊ ಈ ಪಟ್ಟಿ ಏನಿದೆ 2.5 ಇಂಚು, ಯಾಕೆ ಅಂತಂದ್ರೆ ಇದು ಎಡ್ಜ್ ಇದೆ, ಹಾಗಾಗಿ ನಾನು 2.5 ಇಂಚಿಗೆ ತಗೊಂಡಿದ್ದೀನಿ. ಈಗ ಇದೇನಿದೆ ಇದನ್ನ ಈ ಕಡೆ ಮಾಡ್ಕೋಬೇಕು, ಒಳ ಇದು ಈ ಪಟ್ಟಿ ಒಳ ಬರೋ ರೀತಿ ಇಟ್ಕೋಬೇಕು ಅದನ್ನ. ನೋಡಿ ಈ ರೀತಿ. ಈ ರೀತಿ ಇಟ್ಕೊಂಡು ನೀವು ಹೊಲಿಗೆ ಅನ್ನೋದನ್ನ ಈ ಒಂದು ಎಡ್ಜ್ ಏನಿದೆ ಈ ಒಂದು ಇದರಲ್ಲಿ ಕಿನಾರಿ ಸ್ಟಿಚಿಂಗು ಹಾಕ್ಬೇಕಾಗತ್ತೆ. ಪಟ್ಟಿ ಮೇಲೆ ಬರ್ಬೇಕದು ಹೊಲಿಗೆ. ಈಗ ಇಲ್ಲಿ ಫೋಲ್ಡಿಂಗ್ ಎಷ್ಟಿದೆ ಅಷ್ಟು ಮಾಡ್ಕೊಬೇಕು. ಈ ರೀತಿ ಈಗ ಮಡ್ಚಿದಾಗ ಇಲ್ಲಿ ಸಮ ಇರಬೇಕು ನೋಡಿ, ಈ ರೀತಿ ಫಿನಿಶಿಂಗು ಮಾಡ್ಕೊಬೇಕು. ಸೊ ಇದರಲ್ಲೇ ಬೇರೆ ಬೇರೆ ರೀತಿನೂ ಹೇಳ್ಕೊಡ್ತಾರೆ. ಸೊ ನಾನು ನಿಮಗೆ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಈ ತುದಿವರೆಗೂ ಹೊಲಿಗೆ ಅನ್ನೋದನ್ನ ಹಾಕೋಬೇಕು.
ಸೊ ಮತ್ತೆ ಇಲ್ಲಿ ಕಾಲು ಇಂಚು ಬಿಟ್ಟು ಹೊಲಿಗೆ ಹಾಕಬೇಕು ಪಕ್ಕದಲ್ಲಿ, ಯಾಕಂದ್ರೆ ರಿಂಗ್ ಬರುತ್ತೆ ಇಲ್ಲಿ. ಹಾಗಾಗಿ ಯೂನಿಫಾರ್ಮ್ ಆಗಿ ಇರಬೇಕು ರಿಂಗು ಅಂದ್ರೆ ನೀವು ಈ ರೀತಿ ಹೊಲಿಗೆ ಅನ್ನೋದನ್ನ ಹಾಕೋಬೇಕು. ಆಮೇಲೆ ಈ ಶೇಪ್ ಏನಿದೆ ಆ ಶೇಪಿಗೆ ನೀವು ಕಟ್ಟಿಂಗು ಮಾಡ್ಕೋಬೇಕು. ಸೊ ಈಗ ನಾನು ನೋಡಿ ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ ಈ ರೀತಿ. ಸೊ ಈಗ ನಾವು ಇಲ್ಲಿ ಹುಕ್ಕು ಪಟ್ಟಿನ ಹಚ್ಚಬೇಕು. ನಾನಿಲ್ಲಿ ಇದಕ್ಕೆ 2 ಇಂಚು ತಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಪ್ಲೈನ್ blouse ಆಗಿರೋದ್ರಿಂದ ಸಿಂಗಲ್ಲು ಲೇಯರ್ ತಗೊಂಡ್ರೆ ಸಾಕು. ನೋಡಿ ಈ ರೀತಿ ಪ್ಲೈನ್ ಬ್ಲೌಸ್ಗೆ ಕೆಲವೊಂದ್ಸಲಿ ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗಿರುತ್ತೆ, ಯಾಕೆ ಅಂದರೆ ಬಟ್ಟೆ ಸಾಕಾಗೋದಿಲ್ಲ. 1 ಮೀಟ್ರಲ್ಲೇ ತುಂಬ ದೊಡ್ಡ ಸೈಜಿಂದ ಹೊಲ್ಕೊಡಿ ಅಂತ ಹೇಳ್ತಿರ್ತಾರೆ. ನೋಡಿ ಇಲ್ಲಿ ಅಲ್ಲಿ ಎಷ್ಟು ಗ್ಯಾಪಲ್ಲಿ ಹೊಲಿದೋ ಅದೇ ಗ್ಯಾಪಲ್ಲೇ ಹೊಲಿಬೇಕು. ಬರ್ತಾ ಬರ್ತಾ ಕಾಲು ಇಂಚು ಗ್ಯಾಪಿಗೆ ಬರಬೇಕು. ನೀವು ಒಂದು ಸಲ ಈ ಒಂದು ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಮಾಡೋದು ಕಲ್ತ್ಬಿಟ್ರೆ ಪ್ರತಿ blouse ಇದೇ ಥರನೇ, ಲೈನಿಂಗ್ blouse ಅಷ್ಟೇ, ಪ್ಲೈನ್ blouse ಆಗುತ್ತೆ. ಸೊ ನೋಡಿ ಇದು ಅಷ್ಟೇ. ಇಲ್ಲಿ ಅಕಸ್ಮಾತ್ ಎಕ್ಸ್ಟ್ರಾ ಬಟ್ಟೆ ಬಂದಿದೆ ಅಂದ್ರೆ ಅದು ಎಷ್ಟು ಗ್ಯಾಪ್ ಇದೆ ಅಷ್ಟು ಬಿಡಿ, ಇಲ್ಲಾಂದ್ರೆ ಚೂರು ಎಡ್ಜರ್ಗೂ ತಗೋಬೋದು, ತೊಂದರೆ ಇಲ್ಲ. ಆಮೇಲೆ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೋದ್ರೆ ಇಲ್ಲೂ ಕಾಲು ಇಂಚು ಗ್ಯಾಪ್ ಅನ್ನೋದು ಇರಬೇಕು, ಎರಡು ಕಡೆನೂ ಸೇಮ್. ಸೊ ಇದು ಬಟ್ಟೆ ಏನಿದೆ ಎಕ್ಸ್ಟ್ರಾ ಇದನ್ನ ತಗೋಬೇಕು. ಈಗ ಹುಕ್ ಪಟ್ಟಿಗೆ ಯಾವಾಗಲೂ ಇಲ್ಲಿ ಕಿನಾರಿ ಸ್ಟಿಚಿಂಗು ಹಾಕಬೇಕು. ಇದು ಏನಿದೆ ಬಟ್ಟೆ ಎಕ್ಸ್ಟ್ರಾ ಇದನ್ನ ಈ ಕಡೆ ತಳ್ಕೋಬೇಕು, ಪಟ್ಟಿ ಸೈಡ್ ತಳ್ಕೊಂಡು ಹೊಲಿಗೆ ಅನ್ನೋದನ್ನ ಹಾಕಿದ್ರೆ ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ಸೊ ಈಗ ಇದೇನಿದೆ ಇಷ್ಟಕ್ಕೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿ ಹೊಲಿಬೇಕು.
ನೋಡಿ, ಇದು ಎಕ್ಸ್ಟ್ರಾ ಏನಿದೆ ಒಳಗಡೆ ತಳ್ಳಬೇಕು, ಸಮಾನವಾಗಿ ಬರೋ ರೀತಿ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ನೀವು ಹೊಲಿಗೆ ಏನಾದ್ರೂ ಹಾಕೊಂಡು ಪಟ್ಟಿ ಹಚ್ಚೋದು ಮುಗಿಯುತ್ತೆ. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಏನಿದೆ ಇದನ್ನ ಕಟ್ ಮಾಡ್ಕೊಬೇಕು. ಇಲ್ಲಿ ಯಾವ ಶೇಪ್ ಇದೆ ಅದು. ಸೊ ಈಗ ನಾವು ಇದನ್ನ ಇಟ್ಬಿಟ್ಟು ನೋಡೋಣ ಸಮವಾಗಿ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಏನಿದೆ ಇದನ್ನ ನಾವು ಇದ್ರ ಮೇಲೆ ಈ ತುದಿಯಿಂದ ಇಟ್ಕೋಬೇಕು. ಈ ತುದಿಯಿಂದ ನೋಡಿ, ಈ ಪಟ್ಟಿ ಪಾಯಿಂಟು ಕೂಡ ಪರ್ಫೆಕ್ಟ್ ಬಂದಿದೆ. ಮತ್ತೆ ಇದು ಟಕ್ಸ್ ಏನಿದೆ ಇದು ಕೂಡ ಪರ್ಫೆಕ್ಟ್ ಬಂದಿದೆ. ಮತ್ತೆ ಇದು ಕೂಡ ಎಡ್ಜ್ ಏನಿದೆ ಎಂಡು ಪರ್ಫೆಕ್ಟ್ ಆಗಿ ಬಂದಿದೆ. ಸೊ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಇದು ಪಾಯಿಂಟ್ ಏನಿದೆ ಪಟ್ಟಿ ಪಾಯಿಂಟು ಇದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ ನೋಡಿ. ಆಮೇಲೆ ಈ ಟಕ್ಸ್ ಏನಿದೆ ಮಿಡ್ ಟಕ್ಸು ಇದು ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ, ಕಾಣಿಸ್ತಿದೆಯಾ? ಆಮೇಲೆ ಇದು ಕೂಡ ಲಾಸ್ಟ್ ಎಡ್ಜ್ ಏನಿದೆ ಇದು ಕೂಡ ಪಾಯಿಂಟ್, ಒಂದು ಪಾಯಿಂಟ್ ಕೂಡ ಜಾಸ್ತಿ ಬಂದಿಲ್ಲ ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ. ಸೊ ಈ ರೀತಿ ಪ್ರತಿ ಹಂತದಲ್ಲೂ ನೀವು ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಕರೆಕ್ಟ್ ಗ್ಯಾಪಲ್ಲಿ ಹೊಲಿತಾ ಹೋದರೆ ನಿಮಗೆ ಪರ್ಫೆಕ್ಟಾಗಿ ಈ ಹುಕ್ ಪಟ್ಟಿ ಖಾಜಾ ಪಟ್ಟಿ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೇನಾದರೂ blouse ಬಗ್ಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you for watching.